Manjunath. Ankita.
Hi, hello, ನಮಸ್ಕಾರ. ಬೆಂಗಳೂರಿನಲ್ಲಿ ಸಂಗೀತ ಅವರು ಫ್ಯಾನ್ಸ್ ಮೀಟ್ ಕಾರ್ಯಕ್ರಮವನ್ನು ಏರ್ಪಡಿಸಿ ಎಲ್ಲರನ್ನೂ ಒಗ್ಗೂಡಿಸಿ ಫ್ಯಾನ್ಸ್ಗಳು ಬಂದವರಿಗೆಲ್ಲರೂ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಟವಾಡಿಸಿ ಎಲ್ಲರಿಗೂ ಮೆಡಲನ್ನು ನೀಡಿದ್ದಾರೆ. ಹಾಗೂ ಅವರ ತಾಯಿಯವರು ಸಹ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಡಿದ್ದಾರೆ. ಅವರಿಗೂ ಸಹ ಸಂಗೀತ ಅವರೇ ಮೆಡಲನ್ನು ಹಾಕಿ ಗೌರವಿಸಿದ್ದಾರೆ. ಫ್ಯಾನ್ಸ್ಗಳು ಎಷ್ಟೇ ಬಂದರೂ ಅವರಿಗೆಲ್ಲ ಸಂತಸದಿಂದ ಹಾಗೂ ಖುಷಿಯಿಂದ ಮಾತಾಡಿಸಿ ಅವರ ಮನರಂಜನೆಗೆ ಧಕ್ಕೆ ಆಗದಂತೆ ಅವರೊಂದಿಗೆ ಆಟವಾಡಿ ಮನರಂಜನೆ ನೀಡಿದ್ದಾರೆ ಸಂಗೀತ ಅವರು. ಏನೇ ಹೇಳಿ, ಸಂಗೀತ ಅವರು ಎಷ್ಟೇ ಎಷ್ಟೇ ಬಿಗ್ ಬಾಸ್ ಬಂದರೂ ಸಂಗೀತ ಅವರ ರೇಂಜ್ಗೆ ಯಾವ ಕ್ರೇಜು ಇರುವುದಿಲ್ಲ ಎಂಬುದು ಫ್ಯಾನ್ಸ್ಗಳ ಅಭಿಪ್ರಾಯ. ಏಕೆಂದರೆ ಬಂದ ಪ್ರತಿಯೊಬ್ಬ ಫ್ಯಾನ್ಸಿಗೂ ಸಂತೋಷದಿಂದ ಮಾತಾಡಿಸಿ ಅವರೊಂದಿಗೆ ಸಮಯವನ್ನು ಕಳೆಯುತ್ತಾರೆ. ಇಷ್ಟೇ ಸಾಕಲ್ಲವೇ ಪ್ರತಿಯೊಬ್ಬ ಫ್ಯಾನ್ಸಿಗೂ ಬೇಕಾಗಿರುವುದು? ಓಕೆ, ಹೀಗೆ ಸಪೋರ್ಟ್ ಮಾಡ್ತೀರಿ. ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ.